ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ನಾವು ಇವತ್ತು NSS ಕ್ಯಾಂಪಲ್ಲಿದ್ದೀವಿ. ಈಗ ಏನೋ ಶ್ರಮದಾನ ಮಾಡಿ ಸ್ವಲ್ಪ ನಮ್ಮ ಬಾಯ್ಸ್ ಎಲ್ಲ ರೆಸ್ಟಲ್ಲಿದ್ದಾರೆ. ಒಂದಷ್ಟು ಫನ್ ಕ್ವಶನ್ಸನ್ನು ಕೇಳುವ. ಸೊ ರೆಡಿ ಅಂದ್ರಪ್ಪ?
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ, ಸುನಾಮಿ ಬಂದ್ ನಿಲ್ ಸುತ್ಕೊಂಡ್ ಹೋಗ.
ಫಸ್ಟ್ ಕ್ವಶನ್, ಕಾಲುಗಳೇ ಇಲ್ಲದ ಟೇಬಲ್ ಯಾವುದು? ವೆಯ್ಟ್ ಮಾಡು, ವೆಯ್ಟ್ ಮಾಡು. ಯಾವ್ದಿರ್ಬೋದು?
ಗೊತ್ತಿಲ್ಲ.
ಗೊತ್ತಿಲ್ಲ. Any answer?
ಗೊತ್ತಿಲ್ಲ ಸರ್, ಐಡಿಯಾನೇ ಇಲ್ಲ.
ಯಾವ table sir?
There is no guess.
There is There is no guess.
No guess.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಗೊತ್ತಿಲ್ಲ. ಯಾವ್ದಾದ್ರು ಒಂದು ಟೇಬಲ್ ಹೇಳು.
Time table.
Time table. ಅದ್ ಬಿಟ್ರೆ ಆಯ್ತು, ಅದ್ ಬಿಟ್ರೆ?
Sir, vegetable.
Vegetable, vegetable ಕೂಡ ಆಗತ್ತೆ. ಟೈಮ್ ಟೇಬಲ್, ವೆಜಿಟೇಬಲ್ ಬೇರೆ, ಆ ಟೇಬಲ್ ಆಗಲ್ಲ. ಓಕೆ, ರೈಟ್ ಆನ್ಸರ್ ಕೊಟ್ಟವ್ರೆ ಕಾರ್ಯಪ್ಪ ಅಂಡ್ ನಿಖಿಲ್ ಅವರು. ಓಕೆ, ನೆಕ್ಸ್ಟ್ ಕ್ವಶನ್. ಇದು ಆಕ್ಚುಲಿ ನಮ್ಮದೇ ಓನ್ ಆಗಿರುತ್ತೆ, ನಮ್ಮದೇ ಒಂದು ಥಿಂಗ್ ಅಂತನಲ್ಲ ಇದು. ನಮ್ಮ ಆ್ಯಕ್ಚುಲಿ ನಮ್ಮ ಪ್ರಾಪರ್ಟಿ ಇದ್ದಾಗೆ, ನಮ್ಮದೇ ಇದರಲ್ಲಿ ರೈಟ್ ಇರೋದು. ಆದರೆ ನಮಗಿಂತ ಹೆಚ್ಚಾಗಿ ಬೇರೆಯವರು ಇದನ್ನು ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಏನದು?
ನಮ್ಮ ಹೆಸರು. ಮತ್ತೆ ನಮ್ಮ ಹೆಸರು.
Okay, good. Okay.
ಇರುತ್ತೆ ಅದು ಮೂರ್ ಕಾಲಲ್ಲಿ ಮಾತ್ರ ನಡೀತಾ ಇರುತ್ತೆ. ಏನಕ್ಕೆ ಅದೇ?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ನಾನು ನಿಮ್ಗೆ ಇದು ಮಾಡೋದಂತ ಹೋದೆ.
ಯಾವ ಇವೆಲ್ಲ, ಆ? ಒಂದು ನೈಟ್ ಹೊತ್ತು ಒಬ್ಬ ಲಾಂಗ್ ಡ್ರೈವ್ ಹೋಗ್ತಾ ಇರ್ತಾನೆ. ಒಂದ್ ಕಡೆ ಕಾರ್ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದಾಗ ಅವನ ಹೆಡ್ಲೈಟ್ ಆಫ್ ಆಗುತ್ತೆ. ಸಾರಿ, ಅದು
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇಲ್ಲ, ರೋಡಲ್ಲಿ ಹೋಗ್ತಾ ಇರ್ತೀವಿ, ಒಂದು ನಾಯಿ ಸತ್ತೋಗಿ ಬಿದ್ದಿರುತ್ತೆ, ಓಡ್ತಾ ಇರ್ತಾರ, ನೋಡ್ತೀವಿ ಹೆಂಗೆ?
ನಾವು ಓಡ್ತಾ ಆಕ್ಸಿಡೆಂಟ್ ಐತೆ. ಓಡ್ತಾ ಇರುತ್ತೆ, ಅವಾಗ ಆಕ್ಸಿಡೆಂಟ್ ಆಗುತ್ತೆ.
ಏ, ಒಬ್ಬೊಬ್ರು ಮಾತಾಡಿ.
ಅದಕ್ಕಿಂತ ಮುಂಚೆ ಹೇಳಿದ್ರೆ.
ನಾವು ಓಡ್ತಾ ಇರ್ತೀವಿ ಅದಕ್ಕೆ.
ನಾವು ಓಡ್ತಾ ಇರ್ತೀವಿ, ನಾಯಿ
ನಾಯಿನೂ ಓಡ್ತಾ ಇರುತ್ತೆ.
ನಾಯಿ ಸತ್ ಬಿದ್ದಿರುತ್ತೆ, ನಾವು ಓಡ್ತಾ ನೋಡ್ತಿರ್ತೀವಿ.
ಓಡ್ತಾ ನೋಡ್ತಾ ಇರ್ತೀವಲ್ಲ, ಅದಕ್ಕೆ ನಾವು ಓಡ್ತಾ ಇದೀವಿ.
Okay, next.
ಈಗ ಒಂದು ಆನೆ ಮತ್ತೆ ಒಂದು 12 ಬಾಳೆಹಣ್ಣು ಇರುತ್ತೆ. ಆನೆ ಬಾಳೆಹಣ್ಣ ತಿನ್ನಲ್ಲ, ಏನಕ್ಕೆ?
ಏನ
ಇನ್ನೂ ಐತೆ, ಬಟ್ ಎಲ್ಲ ಗೊತ್ತು ತಾನೆ.
ಕೇಳು ಕೇಳ ಕೇಳ.
ಈಗ ಪ್ಲಾಸ್ಟಿಕ್ ಬಾಳೆಹಣ್ಣು ಪ್ಲಾಸ್ಟಿಕ್ ದಾಗಿರಲ್ಲ, ಆದ್ರೂ ಆನೆ ತಿನ್ನಲ್ಲ, ಏನಕ್ಕೆ?
ತಪ್ಪು ಮಾಡ್ದೆ ನಾನು? ಎಲ್ಲಿ ತಪ್ಪು ಮಾಡ್ದೆ?
ಬಾಳೆಹಣ್ಣು ರಿಯಲ್, ಆನೆನೂ ರಿಯಲ್, ಬಾಳೆಹಣ್ಣು ರಿಯಲ್. ಹಂಗೂ ಆನೆ ಬಾಳೆಹಣ್ಣು ತಿನ್ನಲ್ಲ ಯಾಕೆ? ಒಬ್ರು ನೀವೇ ಹೇಳ್ಬಿಟ್ರೆ.
ಅಷ್ಟೇ.
ಇವಾಗ ನಾನು ಸೆಲೆಕ್ಟ್ ಮಾಡ್ತೀನಿ, ಅವ್ರು ಮಾತ್ರ ಆನ್ಸರ್ ಮಾಡಬೇಕು. ಓಕೆ, ಹಾ, ಆದಿ ಕ್ವಶನ್ ಕೊಡು ಮತ್ತೆ ನೋಡು.
ಸರ್, ದೇವರಾಜ ಮಾರ್ಕೆಟ್ ಹತ್ರ ಒಂದು ಲೈಟ್ ಕಂಬ ಇದೆ ಸರ್. ಬೆಳಗ್ಗೆ 4 ಗಂಟೆಗೆ ಅದು ಲೈಟು ಹತ್ತಿರ್ತದ ಆರಿರ್ತದ? ದೇವರಾಜ ಹಲೋ, ದೇವರಾಜ ಮಾರ್ಕೆಟ್ ಹತ್ರ ಒಂದು ಲೈಟ್ ಕಂಬ ಇದೆ. ಬೆಳಗ್ಗೆ 4 ಗಂಟೆಗೆ ಲೈಟ್ ಹತ್ತಿರ್ತದ ಆರಿರ್ತದ?
ಒಂದೇ ಇರುತ್ತೆ,
ಹತ್ತು ಇರಲ್ಲ, ಆರು ಇರಲ್ಲ, ಒಂದೇ ಇರುತ್ತೆ.
ಒಂದೇ ಇರುತ್ತೆ.
ಓಕೆ, ಇನ್ನೊಂದು ಕ್ವಶನ್ ನಾನು ಸೆಲೆಕ್ಟ್ ಮಾಡ್ತೀನಿ, ಅವ್ರು ಮಾತ್ರ ಆನ್ಸರ್ ಮಾಡಬೇಕು, ಬೇರೆ ಯಾರು ಮಾತಾಡಂಗಿಲ್ಲ. ಯಾರ ಹತ್ರ ಕೇಳೋಣ? ಹಾ, ಶಶಾಂಕ್ ಅಂತ ಕೇಳೋಣ. ಶಶಾಂಕ್, ಒಂದು ಜಿರಾಫ್ ಇರುತ್ತೆ, ಜಿರಾಫ್ ಅದನ್ನ ಫ್ರಿಡ್ಜ್ ಒಳಗೆ ಇಡ್ಬೇಕು, ಯಾವ ತರ ಇಡ್ತೀರಾ?
ಕತ್ತರಿಸ್ಬಿಟ್ಟಿರ್ತೀವಿ.
ಏ, ಕತ್ತರಿಸುವಂಗಿಲ್ಲ. ದೊಡ್ಡ ಫ್ರಿಡ್ಜ್ ಜಿರಾಫೆಗೆ ಆಗುವಷ್ಟೇ ದೊಡ್ಡ ಫ್ರಿಡ್ಜ್ ಇರುತ್ತೆ, ಅದನ್ನು ಕತ್ತರಿಸುವಂಗಿಲ್ಲ. ಹೇಗಿಡ್ತೀರಾ? ಪ್ರೋಸೆಸ್ ಹೇಗೆ ಫ್ರಿಡ್ಜ್ ಒಳಗೆ ಇಡೋದು? ಫ್ರಿಡ್ಜ್ ಒಳಗೆ ಹೇಗಿಡ್ತೀರೋ? ಬೇರೆ ಐಟಮ್ ಫ್ರಿಡ್ಜ್ ಒಳಗೆ ಹೇಗಿಡ್ತೀರಾ? ಫ್ರಿಡ್ಜ್ ಡೋರ್ ಓಪನ್ ಓಕೆ, ಸರಿ, ಫೈನ್.
ಒಳಗಡೆ ಇಕ್ತೀನಿ.
ಈಗ ಒಂದು ಆನೆ ಇದೆ, ಆನೆನ ಫ್ರಿಡ್ಜ್ ಒಳಗೆ ಹೇಗೆ ಇಡ್ತೀರಾ?
ಅದನ್ನು ಡೋರ್ ತೆಗೆದ್ಬಿಟ್ಟು ಇಕ್ತೀನಿ.
ಹೆಂಗೆ? ಜಿರಾಫೆ ಒಳಗಿಲ್ವಾ? ಸ್ಪೇಸ್ ಸಾಕಾಗಲ್ಲ ಜಿರಾಫೆನ?
ಫ್ರಿಡ್ಜ್ ಇನ್ನೂ ದೊಡ್ಡ ಫ್ರಿಡ್ಜ್.
ಇಲ್ಲ ಇಲ್ಲ, ಅದೇ ದೊಡ್ಡ, ಅದೇ ಒಂದೇ ಫ್ರಿಡ್ಜ್.
ಬೇರೆ ಪಕ್ಕದ ಫ್ರಿಡ್ಜ್ ಇಕ್ತೆ.
ಅದೇ ಫ್ರಿಡ್ಜ್ ಅಲ್ಲಿ ಇಡ್ಬೇಕು. ಅದೇ ಫ್ರಿಡ್ಜ್ ಅಲ್ಲಿ ಇಡ್ಬೇಕಾದ್ರೆ ಹೆಂಗಿಡ್ತೀರಾ? ಜಿರಾಫೆನ ಹೊರಗೆ ತೆಗೆದು.
ಅದನ್ನ ಇಕ್ತೀನಿ.
Okay, fine, good answer. Okay, ಇವಾಗ ಮತ್ತೊಂದು ಕ್ವಶನ್, ಇನ್ನೊಂದು ಕ್ವಶನ್ ಇವರಿಗೆ. ಏನಾಯ್ತು?
ಓಕೆ, ಲಿಸನ್, ಕೇಳ್ರಿ ಕೇಳ್ರಿ. ಇವಾಗ ಒಂದು ಕಾಡಲ್ಲಿ ಒಂದು ದೊಡ್ಡ ಫಂಕ್ಷನ್ ಆಗ್ತಾ ಇದೆ. ಹಾ, ಕಾಡಿನ ರಾಜ ಯಾವುದು?
ಸಿಂಹ.
ಹಾ, ಸಿಂಹ. ಎಲ್ಲ ಪ್ರಾಣಿಗಳನ್ನ ಇನ್ವೈಟ್ ಮಾಡಿರ್ತಾರೆ ಒಂದು ಮೀಟಿಂಗ್ಗೆ. ಆದ್ರೆ ಈ ಕಾಡಿನ ರಾಜ್ಯಕ್ಕೆ ಆಗದಿರೋ ಪ್ರಾಣಿಗಳು ಯಾವ್ದೆಲ್ಲ ಗೊತ್ತಾ ನಿಂಗೆ? ಸಿಂಹಕ್ಕೆ ಆಗದಿರೋದು?
ನರಿ.
ನರಿ, ಆ ಥರದ್ದೆಲ್ಲ ಆಗ. ಈ ಒಂದು ಸಂದರ್ಭದಲ್ಲಿ ಮೀಟಿಂಗ್ಗೆ ಒಂದು ಪ್ರಾಣಿ ಮಾತ್ರ ಬರೋದೇ ಇಲ್ಲ, ಸಿಂಗಲ್ ಪ್ರಾಣಿ ಯಾವ್ದಿರ್ಬೋದು?
ಸಿಂಗಲ್ ಪ್ರಾಣಿ. ಮನುಷ್ಯ ಪ್ರಾಣಿ.
ಆ? ಮನುಷ್ಯ ಪ್ರಾಣಿ ಅಲ್ಲ. ಶ್ರೇಯಸ್ ಹೇಳ್ತಾನೆ, ಯಾವ ಪ್ರಾಣಿನೋ?
ಆನೆ.
ಯಾಕೆ?
ಫ್ರಿಜ್ ಒಳಗಿದೆಯಲ್ಲ.
That is answer. Okay, ಜಿರಾಫೆನ ತೆಗ್ದು ಆನೆ ಇಟ್ಟಿದ್ದಲ್ಲ.
ಜಿರಾಫೆನೂ ಬಂದಿಲ್ಲ.
ಯಾರೋ ಬಂದಿಲ್ಲ.
ಬಂದಿಲ್ಲ.
ಜಿರಾಫ್ ಬಂದ್
ಚಳಿ ಜ್ವರ ಆಗೈತದು, ಮಲ್ಗೈತೆ.
ಓಕೆ, ನೆಕ್ಸ್ಟ್ ಕ್ವಶನ್ ಯಾರು ಕೇಳ್ತೀರಾ?
ಒಂದು ಬಾವಿ ಒಳಗೆ 12 ಕಪ್ಪೆ ಇರ್ತವೆ.
ಒಂದು ಬಾವಿಯೊಳಗೆ 12 ಕಪ್ಪೆಗಳಿರುತ್ತವೆ. ಹಾ.
ಅದರಲ್ಲಿ ಒಂದು ಕಪ್ಪೆ ಸತ್ತೈತೆ ಸರ್.
ಅದ್ರಲ್ಲಿ ಒಂದು ಕಪ್ಪೆ ಸತ್ತೋಯ್ತು.
ಇನ್ನೆಷ್ಟು ಕಪ್ಪೆ ಉಳಿತಾವೆ ಸರ್?
12 ಕಪ್ಪೆನೇ ಇರುತ್ತೆ.
ಸರಿ ಸರ್.
ಹಾ, ಕಜ್ಜಿ ಬೇಡ, ನಿಖಿಲ್ ಕೇಳೋಣ.
ಹೇಳಿ ಸರ್, ಹೇಳವ.
ಕ್ವಶನ್ ಇವಾಗ ನಿಖಿಲ್, ಒಂದ್ ಕಡೆ ಒಂದು ಆನೆ ಇರುತ್ತೆ, ಒಂದು ಇರುವೆ ಇರುತ್ತೆ. ಇವರಿಬ್ಬರಲ್ಲಿ ಯಾರು ದೊಡ್ಡವರು?
ಆನೆನೇ ದೊಡ್ಡದ.
ಯಾಕೆ?
ಸರ್, ದೊಡ್ಡದಾಗಿರುತ್ತಲ್ಲ ಅದಕ್ಕೆ ಅಲ್ವಾ?
ನಾನು ಸೈಜಲ್ಲಿ ಕೇಳಿಲ್ಲ.
ಸೈಜ್ ಅಲ್ಲ ಅಲ್ವಾ? ಏಜ್ ಅಲ್ಲ ಸರ್, ಇರುವೇನು ಇರ್ಬೋದೇನೋ.
ಯಾಕೆ?
ಗೊತ್ತಿಲ್ಲ.
ಕರೆಕ್ಟ್ ಆಗಿ ಹೇಳ್ಬೇಕು ಆನ್ಸರ್.
ಸರ್, ಗೊತ್ತಿಲ್ಲ ನಿಜ, ಬೇರೆ ಪಾಸ್.
ಏಯ್ ಸರ್, ಅವನ್ನೇ ಕೇಳಿ.
ಕರೆಕ್ಟ್ ಆನ್ಸರ್ ಅದೇ ಕಣ.
ಡೇಟ್ ಆಫ್ ಬರ್ತ್ ಹೇಳಿ.
ಹಾ, ಅಷ್ಟೇ. ಮೊದ್ಲು ಯಾರು ಹುಡ್ತಾರ?